ಬಂಗಾರದ ಬೆಲೆ ಸಾರ್ವಕಾಲಿಕ ಏರಿಕೆಯಾಗಿದೆ. ಗ್ರಾಮ್ಗೆ 50 ರೂಪಾಯಿ ಮತ್ತು ಪವನ್ಗೆ 400 ರೂಪಾಯಿ ಏರಿಕೆ ಕಂಡಿದೆ. ಇವತ್ತು ಬೆಳಗ್ಗೆ ಗ್ರಾಮ್ಗೆ 10 ರೂಪಾಯಿ ಮತ್ತು ಪವನ್ಗೆ 80 ರೂಪಾಯಿ ಇಳಿಕೆ ಆಗಿತ್ತು. ಆದರೆ ಮಧ್ಯಾಹ್ನದ ಬಳಿಕ ಭಾರಿ ಪ್ರಮಾಣದಲ್ಲಿ ಬೆಲೆ ಹೆಚ್ಚಳವಾಗಿದೆ. ಕಳೆದ 3 ವರ್ಷಗಳ ನಡುವೆ ಒಂದು ಪವನ್ಗೆ 42,560 ರೂಪಾಯಿ ಹೆಚ್ಚಳವಾಗಿದೆ. 2022 ಸೆಪ್ಟೆಂಬರ್ 8ರಂದು ಪವನ್ ಚಿನ್ನದ ಬೆಲೆ 37,320 ಆಗಿತ್ತು. ಇದಾಗಿ 36 ತಿಂಗಳ ಬಳಿಕ 79,880 ರೂಪಾಯಿಗೆ ಏರಿದೆ. ಕೇವಲ ಕಳೆದ 2 ತಿಂಗಳ ನಡುವೆ 7,880 ರೂಪಾಯಿ ಹೆಚ್ಚಳವಾಗಿದೆ. ಕಳೆದ ಜುಲೈ 9ರಂದು ಪವನ್ಗೆ 72,000 ಇತ್ತು. ಆಗಸ್ಟ್ನಲ್ಲಿ 73,500 ರೂಪಾಯಿ ಏರಿತು. ಸೆಪ್ಟೆಂಬರ್ 1ಕ್ಕೆ 77,640 ಆಗಿ ಹೆಚ್ಚಳವಾಯಿತು. ಇನ್ನು ಗ್ರಾಮ್ಗೆ 10,000 ಆಗುವುದಕ್ಕೆ ಬರೇ 65 ರೂಪಾಯಿಯಷ್ಟೇ ಬೇಕಾಗಿದೆ. 18 ಕ್ಯಾರೆಟ್ ಬಂಗಾರಕ್ಕೆ ಗ್ರಾಮ್ಗೆ 8,200 ಆದರೆ 14 ಕ್ಯಾರೆಟ್ 6,355 ಆಗಿದೆ. 9 ಕ್ಯಾರೆಟ್ ಬಂಗಾರಕ್ಕೆ 4,100 ಆಗಿ ಹೆಚ್ಚಳವಾಗಿದೆ. ಆದರೆ ಬೆಳ್ಳಿಯ ಬೆಲೆಯಲ್ಲಿ ವ್ಯತ್ಯಾಸವಾಗಿಲ್ಲ. ಗ್ರಾಮ್ಗೆ 133 ರೂಪಾಯಿ ಇದೆ.